ಎಲ್ಲಿಯ ನ್ಯಾಯ, ಎಲ್ಲಿಯ ನೀತಿ?
ಎರ್ಕಲ್ಪಾಡಿ ಕನ್ಯಾನ, ಕಲ್ಲಡ್ಕ ಅಕ್ಕಪ್ಪಾಡಿ, ಕಣಿಮರಡ್ಕ ಮೈತಡ್ಕ.
ತೋಟಪ್ಪಾಡಿ ಬುಡಗಲ್ಲು, ತೋಟಪ್ಪಾಡಿ ಬುಡಗಲ್ಲು, ಚಾಕೋಟೆ ಮಂಡೆಕೋಲು, ಚಾಕೋಟೆ ಮಂಡೆಕೋಲು.
ಕಾಡು ಸೊರಂಜ ಕೇನಾಜೆ, ಈಶ್ವರ ಮೂಲೆ ಕಾಜಾಳ, ಈಶ್ವರ ಮೂಲೆ ಕಾಜಾಳ, ದೇವರಗುಂಡ ಮುರೂರು, ದೇವರಗುಂಡ ಮುರೂರು, ದೇವಾಲು.
ಈತ ಜನಕ್ಕೆ ಆನೆ ಸಮಸ್ಯೆ.
ಹಂದಿಗಳ ಕತೆ ಬಿಡಿ, ಕಾಡು ಹಂದಿಗಳು, ಮುಳ್ಳಂದಿಗಳು, ಯಾವ ಬೆಳೆಗಳು ಅದರಲ್ಲಿ ಅಳಿಲು, ಚನಿಲು, ಸಣ್ಣ ಮೃಗಗಳಿಂದ ಹಿಡಿದು ದೊಡ್ಡ ಕಾಡಾನೆವರೆಗೆ, ಹುಲಿಯವರೆಗೆ. ಹುಲಿ ಬಂದಿದೆ ಅಂತ ನಿಮಗೆ ಹೇಳುವಂತದ್ದು ಬಿಟ್ಟರೆ ಕಂಡದಿಲ್ಲ. ಆದ್ರೆ ಚಿರತೆಗಳು ಮಾತ್ರ ಎಲ್ಲಾ ಭಾಗದಲ್ಲಿ ಇದು ಹೆಚ್ಚು ಹೋಗಿದೆ. ನಿನ್ನೆ ನಿನ್ನೆ ಮೊನ್ನೆ ಎರಡು ಚಿರತೆಗಳು ದೇವಸ್ಥಾನದ ಬಳಿ ಇತ್ತು. ಅಂದ್ರೆ ಮುಂದಕ್ಕೆ ನಮ್ಮ ಈ ಮಕ್ಕಳನ್ನ ಮನೆಯ ಹೊರಗೆ ರಾತ್ರಿ ಹೊತ್ತಲ್ಲಿ ಕಳಿಸುವಂತದ್ದು, ಅಥವಾ ನಾವು ಒಂಟಿಯಾಗಿ ಈ ವಾಹನಗಳಲ್ಲಿ ಕಾಡ ಮೂಲಕ ಸಂಚರಿಸುವಂತದ್ದು. ಬಹುತೇಕ ನಮ್ಮ ಭಾಗಗಳು ಕಾಡು ಮಧ್ಯೆ ಹೋಗುವಂತ ದಾರಿಗಳು ಇರುವಂತದ್ದು ಮಂಡೆಕೋಲಲ್ಲಿ ಎಲ್ಲ ಭಾಗಕ್ಕೆ. ಈಚೆ ಮಂಡಕೂರಿಂದ ಮರೂರಿಂದ ದೇವರಂಡಕ್ಕೆ ಹೋಗ್ಬೇಕಾದ್ರೂ ಕಾಡು ಮಧ್ಯದಲ್ಲಿ ಹೋಗ್ಬೇಕು. ಇಲ್ಲಿ ಅಕ್ಕಪಾಡಿ ಕಲ್ಲಡ್ಕಕ್ಕೆ ಹೋಗ್ಬೇಕಾದ್ರೆ ಅದು ಕಾಡು ಮಧ್ಯದಲ್ಲಿ ಹೋಗ್ಬೇಕು. ಈಚೆ ಬಳುಗಲ್ಲಿಗೆ ಚಾಕೋಟೆಗೆ ಹೋಗ್ಬೇಕಾದ್ರೂ ಕಾಡು ಮಧ್ಯದಲ್ಲಿ ಹೋಗ್ಬೇಕು. ಈಚೆ ಕುಂಡಪರೆ ಆ ಹೊಸಕ್ಲಿಗೆ ಹೋಗ್ಬೇಕಾದ್ರೂ ಕಾಡು ಮಧ್ಯದಲ್ಲಿ ಹೋಗ್ಬೇಕು. ಪಾತಿಕಲ್ಲು ಕುತ್ತಕ್ಕೆ ಹೋಗ್ಬೇಕಾದ್ರೂ ಕಾಡು ಮಧ್ಯದಲ್ಲಿ ನಾವು ಹೋಗ್ಬೇಕು. ಈಚೆ ಎಲ್ಲ ಬಿಟ್ಟು ನಾವು Sullia ಕ್ಕೆ ಹೋಗ್ಬೇಕಾದ್ರೂ ಕಾಡನ್ನು ದಾಟಿ ಹೋಗ್ಬೇಕು. ಯಾವ ಭಾಗದಿಂದ ನಮಗೆ ವನ್ಯಮೃಗಗಳ ದಾಳಿ ಅಂತೂ ಬಹುತೇಕ ಇವತ್ತು ಆನೆ ದಾಳಿಗೆ ಸಿಕ್ಕಿ ನರಳಿದವರು ಮಂಡೆಕೋಲು ಗ್ರಾಮರಂತ ನಾವು ಹೇಳಲಿಕ್ಕೆ ತುಂಬಾ ಬೇಜಾರಾಗ್ತಾ ಇದೆ.
ಸೋಲಾರ್ ಫೆನ್ಸಿಂಗ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆದ್ರೆ ನಾವು ನಿರಂತರವಾಗಿ ಎಲ್ಲ ಗ್ರಾಮ ಸಭೆಗಳಲ್ಲೂ ಕೂಡ ನಾವು ಈ ಬಗ್ಗೆ ಹೇಳ್ತಾ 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 ಬೊಬ್ಬೆ ಹೊಡಿತಿದ್ರು ಕೂಡ ನಮಗೆ ಅರಣ್ಯ ಇಲಾಖೆಯವರು ಬರ್ತಾರೆ ಅಥವಾ ರೆವೆನ್ಯೂ ಇಲಾಖೆಯವರು ಬರ್ತಾರೆ. ನಾವು ಗ್ರಾಮ ಸಭೆಗಳಲ್ಲಿ ಬೇಡಿಕೆಯನ್ನು ಇಡ್ತೇವೆ, ನಮಗೆ ಕಾಡುಮೃಗಗಳ ಹಾವಳಿಯಿಂದ ತೊಂದರೆ ಆಗ್ತಾ ಇದೆ, ಕಾಡಾನೆಗಳ ಹಾವಳಿಯಿಂದ ತೊಂದರೆ ಆಗ್ತಾ ಇದೆ. ಅದನ್ನ ಮಗುಚಿ ಹಾಕಿಕೊಂಡು ಆನೆಗಳು ಮುಂದುವರಿಸ್ತಾ ಇವೆ. ಆದ್ರೆ ನಮಗೆ ಶಾಶ್ವತವಾಗಿ ಏನು ಮಾಡಬಹುದು ಅಂತ ಒಂದು ಸೈಂಟಿಫಿಕ್ ಆಗಿ ಅದನ್ನ ಅ- ಅನ್ವೇಷಣೆ ಮಾಡಿ ಅದನ್ನ ಅದನ್ನ ಅಧ್ಯಯನ ಮಾಡಿ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ಇದುವರೆಗೂ ಕೂಡ ಯಾವ ಸರ್ಕಾರಗಳು ಕೂಡ, ಯಾವ ಸರ್ಕಾರವನ್ನು ಹೇಳ್ತಿಲ್ಲ, ಯಾವ ಸರ್ಕಾರಗಳು ಕೂಡ ನಮಗೆ ಪ್ರಯತ್ನ ಮಾಡಲಿಲ್ಲ. ಕೇರಳದಲ್ಲಿ ಅತ್ಯಂತ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮಗೆ ನಮಗೆ ಸಮೀಪದ ಕೇರಳ ಗಡಿ ಭಾಗದಲ್ಲಿ ನಮ್ಮಷ್ಟೇ ನಮಗಿಂತಲೂ ಜಾಸ್ತಿ ಕಾಡಾನೆಗಳ ಹಾವಳಿ ಮತ್ತು ಬೇರೆ ಆ, ಮಂಗಗಳ ಹಾವಳಿಗಳು ಇತ್ತು. ಆದ್ರೆ ಇವತ್ತು ಕೇರಳದಲ್ಲಿ ಕೇರಳದ ಜನವಸತಿಯ ಭಾಗಕ್ಕೆ ಆನೆಗಳನ್ನ ದಾಟದ ರೀತಿಯಲ್ಲಿ, ಅದಕ್ಕಿಂತ ಹೆಚ್ಚು ಹೇಳ್ಬೇಕಾದ್ರೆ ಕೇರಳದ ಗ- ಈ ನಮ್ಮ ಬಾರ್ಡರ್ ಇರುವಂತ ಕಾಡಿನಿಂದಲೇ ಹೊರಗೆ ಕಳಿಸುವ ವ್ಯವಸ್ಥೆಯಲ್ಲಿ ಅವರು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಕೇರಳದಲ್ಲಿದ್ದಂತ ಎಲ್ಲ ಆನೆಗಳು ಕೂಡ ನಮ್ಮ ಭಾಗದಲ್ಲಿವೆ. ಇವತ್ತು ಕೇರಳದಲ್ಲಿ ಮಂಗ ಹಿಡಿದು ಅದಕ್ಕೆ ಸಂತಾನಹರಣ ಮಾಡುವ ಮೂಲಕ ಮಂಗಗಳ ಸಂಖ್ಯೆ ವೃದ್ಧಿಯಾಗದ ರೀತಿಯಲ್ಲಿ ಇವತ್ತು ಕೇರಳದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಭಾಗದಲ್ಲಿ ಅದನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇರುವಂತದ್ದು. ಕಾಡಾನೆಗಳಿಗೆ ಪರ್ಮನೆಂಟ್ ಆಗಿ ನಮಗೆ ಫೆನ್ಸಿಂಗ್ ಮಾಡುವಂಥದ್ದು, ಎಲ್ಲಿ ಕಾಡುಗಳು ನಾವು ಹೇಳುವಂಥದ್ದು, ನಾವು ಕೇಳಿದ್ದು ಇವತ್ತು ಇಲಾಖೆಯವರು ಹೇಳುವಾಗ ಅಧಿಕಾರಿಗಳು ಹೇಳುದು, ಕಾಡು ಇರುವುದು ಅದು ಮೃಗಗಳಿಗಲ್ವಾ, ಕಾಡಾನೆಗೆ ಆನೆ- ಆನೆಗಿರುವಂತದ್ದಲ್ವಾ ಕಾಡು ಅಂತ ಹೇಳ್ತಾರೆ. ಆದ್ರೆ ನಾವು ಹೇಳುವಂಥದ್ದು ಕಾಡಾನೆಗಳು ಅದು ಕಾಡು ಮೃಗಗಳಿಗೆಯೇ ಇರುವಂತದ್ದು ಕಾಡು. ಆದ್ರೆ ಕಾಡಿನಿಂದ ಮೃಗಗಳು ನಾಡಿಗೆ ಬರದಾಗೆ ಮಾಡುವಂತ ಕೆಲಸಗಳು ಮಾಡಬೇಕಾದ ಸರ್ಕಾರ ಮತ್ತು ಇಲಾಖೆ. ಸಂಪೂರ್ಣವಾಗಿ ಪಶ್ಚಿಮ ಘಟ್ಟದಿಂದ ಇಳಿದಂತಹ ಆ- ಆನೆಗಳಾಗಿರ್ಬೋದು ಅಥವಾ ಇನ್ನಿತರ ಮೃಗಗಳಾಗಿರ್ಬೋದು ಇವತ್ತು ನಮ್ಮ ಭಾಗಕ್ಕೆ ಬರ್ತಾ ಇದೆ. ಕೇರಳದಿಂದ ಓಡಿಸಿದಂತ ಎಲ್ಲ ಚಿರತೆ ಮತ್ತು ಆನೆಗಳು ನಮ್ಮ ಭಾಗಕ್ಕೆ ಬರ್ತಾ ಇದೆ. ನಾವು ಹೇಳುವಂತದ್ದು ಎಲ್ಲಿ ಜನವಸತಿಗಳಿಂದ, ಜನವಸತಿಯಿಂದ ನಮ್ಮ ಗ್ರಾಮದ ಒಂದು ಬಾರ್ಡರ್ ಇಂದ ಒಂದು ಕೊನೆಯವರೆಗೆ ನಾವು ಕೇವಲ ನಮ್ಮ ಇದು ನಾವು ಸ್ವಾರ್ಥಿಗಳು ಅಂತ ಭಾವಿಸಬಾರ್ದು. ಯಾಕಂದ್ರೆ ಇದು ಗ್ರಾಮದಿಂದ ಆರಂಭವಾಗಬೇಕು, ಇಡೀ ನಮ್ಮ ತಾಲೂಕಿಗೆ ಇದು ವಿಸ್ತಾರ ಆಗ್ಬೇಕು. ಯಾಕಂದ್ರೆ ಎಲ್ಲ ನಮಗೆ ಈಗಾಗಲೇ ಶಿವಪ್ರಸಾದ್ ಅವರು ಹೇಳಿದಾಗೆ ಇಲ್ಲಿ ನಮ್ಮ ಕೊಲ್ಲಮೊಗ್ರು ಭಾಗದಿಂದ ಅವರು ಸುಮಾರು ವರ್ಷಗಳಿಂದ ಈ ಆನೆ ದಾಳಿಗಳಿಂದ ಹಾವಳಿಗಳಿಂದ ನರಳಿದವರು, ನಮಗಿಂತಲೂ ಹೆಚ್ಚಾಗಿ ಅವರು ಅನುಭವಿಸಿರ್ಬೋದು.
ಅವರು ತಮ್ಮ ಎಲ್ಲ ಸೌಕರ್ಯಗಳನ್ನು ಕೆಲಸಗಳನ್ನು ಬಿಟ್ಟು ಈ ಒಂದು ಹೋರಾಟಕ್ಕಾಗಿ ಇಲ್ಲಿ ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆಯುತ್ತಿದ್ದಾರೆ. ಯಾಕೆ? ಅನಿವಾರ್ಯ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ಇವತ್ತು ಈ ಒಂದು ಸಂಘಟನೆಯನ್ನು ಮಾಡಿ ಒಂದು ಹೋರಾಟವನ್ನೇ ಮಾಡಬೇಕು ಅಂತ ಹೇಳಿ ಇಂದು ಇಲ್ಲಿ ನೆರೆದಿದ್ದಾರೆ. ತಮ್ಮ ಎಲ್ಲ ಸೌಖ್ಯಗಳನ್ನು ಅಥವಾ ದಿನದ ಒಂದು ಆರಂಭ ಮಾತ್ರ. ರೈತ ಬಂಧುಗಳೇ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಈ ಒಂದು ಕಾಡು ಪ್ರಾಣಿಗಳ ಉಪಟಳ ರಕ್ಷ ರಕ್ಷಣೆಗೆ ಸ ಅಸಾಧ್ಯವಾಗಿ ಬೆಳೆ ನಾಶವಾಗ್ತಾ ಇದೆ. ಕಾಡು ಪ್ರಾಣಿಗಳು ಯಾವುದೆಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ನಾಡಿಗೆ ಬಂದು ಎಲ್ಲ ಕೃಷಿ ವ್ಯವಸಾಯಗಳನ್ನು ಹಾಳು ಮಾಡಿ ಸಂಪತ್ತನ್ನು ನಾಶ ಮಾಡಿ ಬೆಳೆಯನ್ನು ಹಾಳು ಮಾಡಿ ನಮ್ಮ ಉತ್ಪನ್ನಕ್ಕೆ ಕುಂದು ಕುಂದು ಕೊರತೆಗಳನ್ನು ಉಂಟು ಮಾಡಿ ಜೀವನ ಸಂರಕ್ಷಣೆಗೆ ತೊಂದರೆ ಆಗ್ತಾ ಇದೆ. ಎಷ್ಟೋ ಜನರು ತಮ್ಮ ಅಹವಾಲುಗಳನ್ನು ಸರ್ಕಾರಕ್ಕೆ ಈ ಮೊದಲೇ ಒಟ್ಟಿದ್ದಾರೆ. ಆದರೆ ತಾವು ತಾವೇ ಎಲ್ಲ ತಮ್ಮ ತಮ್ಮ ರಕ್ಷಣೆಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಈಗ ಅನಿವಾರ್ಯವಾಗಿ ಈ ಒಂದು ಸಂಘಟನೆ ಹಾಗೂ ಈ ಒಂದು ಪ್ರತಿಭಟನೆ ಅನಿವಾರ್ಯವಾಗಿದೆ. ನಾವು ಈಗಾಗಲೇ ಮೆರವಣಿಗೆ ಹೋಗಿ ಬಂದೆವು ಹಾಗೂ ಕೊಡಬೇಕಾದ ಸರ್ಕಾರಕ್ಕೆ ಕೊಡಬೇಕಾದಂತಹ ಮನವಿಯನ್ನು ಕೊಟ್ಟಿದ್ದ ಕೊಟ್ಟಿದ್ದಾಗಿದೆ. ಇನ್ನು ಮುಂದಿನ ಹಂತವನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಾಗೂ ಸಹಕಾರಗಳನ್ನು ಕೊಡಬೇಕಾಗಿ ಅಪೇಕ್ಷಿಸ್ತಾ ಇದ್ದೇನೆ. ಎಲ್ಲರೂ ತಮ್ಮ ತನುಮನ ಧನಗಳಿಂದ ಈ ಒಂದು ಕಾರ್ಯಕ್ರಮ ಹಾಗೂ ನಮಗೆ ಬೇಕಾದಂತಹ ಸೌಕರ್ಯ ಅಧಿಕಾರಿಗಳಿಂದ ಸಿಕ್ಕುವವರೆಗೆ ಅಥವಾ ಕಾಡು ಪ್ರಾಣಿಗಳ ಉಪದ್ರವನ್ನು ತಡೆಗಟ್ಟುವಲ್ಲಿ ಮಾಡುವಂತಹ ಕರ್ತವ್ಯವನ್ನು ಮಾಡದಿದ್ದರೆ ಇದನ್ನು ಇನ್ನು ಅನಿವಾರ್ಯವಾಗಿ ಪುನಃ ಪುನಃ ಮುಂದೂಡಬೇಕಾಗ್ತದೆ.
ಕೊಂಡು ನಾವು ಜೀವನ ಕಟ್ಟಿಕೊಂಡವರು, ನಾವು ಬದುಕನ್ನು ಕಟ್ಟಿಕೊಂಡಂತ ಜನಗಳು. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಹಳಷ್ಟು ನೊಂದು ಬೆಂದು ಬಸವಳಿದು ಈಗ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯ ಹಂತಕ್ಕೆ ನಾವು ತಲುಪಿದ್ದೇವೆ.
ಬಹುಶಃ ಯಾವುದೇ ಕೆಲಸ ನಮ್ಮಲ್ಲಿ ಮಾಡ್ಲಿಕ್ಕೆ ಆದ ಆಗದಾಗ ನಾವು ಪ್ರತಿಭಟನೆಯ ಒಂದು ಹಾದಿಯನ್ನು ತುಳಿಯುವುದು ನಮ್ಮ ಒಂದು ಕರ್ತವ್ಯ ಅಂತ ಹೇಳುವ ದೃಷ್ಟಿಯಿಂದ ನಾವು ಸೇರಿದ್ದೇವೆ. ಬಹುಶಃ ಈ ಒಂದು ಪ್ರತಿಭಟನೆಯಲ್ಲಿ ಯಾವುದೇ ಜಾತಿ ಅಥವಾ ಮತ ಪಂಗಡಗಳ ಭೇದ ಇಲ್ಲ, ಯಾವುದೇ ಪಕ್ಷಗಳ ಭೇದ ಇಲ್ಲ. ಬಹುಶಃ ಯಾವುದೇ ಜಾತಿಯನ್ನು ಕೇಳಿಕೊಂಡು ವನ್ಯಮೃಗಗಳು ದಾಳಿಯನ್ನು ನೀಡುವುದಿಲ್ಲ, ಯಾವುದೇ ಪಕ್ಷವನ್ನು ಕೇಳಿಕೊಂಡು ವನ್ಯಮೃಗಗಳು ದಾಳಿಯನ್ನು ನೀಡುವುದಿಲ್ಲ. ಎಲ್ಲ ವರ್ಗದವರಿಗೂ ಎಲ್ಲ ಜನರಿಗೂ ಕೂಡ ಆ ಈ ದಾಳಿಯ ಅನುಭವ ಆಗಿದೆ. ಬಹುತೇಕ ನಾವೆಲ್ಲರೂ ಕೂಡ ಕಾಡಂಚಿನಲ್ಲಿ ಮತ್ತು ಕಾಡ ಕಾಡಿನ ಬದಿಯಲ್ಲಿ ವಾಸಿಸುವಂತ ರೈತರು ಬಹಳಷ್ಟು ನೊಂದು ನಾವು ಈ ಒಂದು ಪ್ರತಿಭಟನೆ ದಾರಿಗೆ ಇಳಿಯುವಂತ ಅನಿವಾರ್ಯತೆಯ ಪರಿಸ್ಥಿತಿ ಎದುರಾಗಿದೆ. ಬಹಳ ಹಿಂದೆ ನಾವೆಲ್ಲರೂ ಕೂಡ ಕಾಡು ಪ್ರಾಣಿಗಳು ನೋಡ್ಬೇಕು ಅಂತ ಹೇಳಿದ್ರೆ ಆನೆಯನ್ನ, ನನ್ನ ಅನುಭವದಲ್ಲಿ ಆನೆಯನ್ನ ನೋಡ್ಬೇಕು ಅಂತಿದ್ರೆ ನಾವು ಒಂದ ಮೈಸೂರು ಮೃಗಾಲಯಕ್ಕೆ ಹೋಗ್ಬೇಕು, ಇಲ್ಲ ಇದ್ರೆ ಧರ್ಮಸ್ಥಳ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಬಹುಶಃ ಈಗ ಇದು ಕೇವಲ ರೈತರಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಬಹುಶಃ ಬಹಳಷ್ಟು ಕೂಲಿ ಕಾರ್ಮಿಕರು ಇರ್ಬೋದು ಅಥವಾ ಬೇರೆ ಬೇರೆ ಉದ್ಯೋಗರು ಇರ್ಬೋದು. ಅವರು ಕೂಡ ಇಲ್ಲಿಂದ ಬೆಳಿಗ್ಗೆ ಹೊರಟವರು ಬೆಳಿಗ್ಗೆ ಚಾಕೋಟೆ ಬೇಗಂತಮ್ಮನ ಇರ್ಬೋದು ಅಥವಾ ಎರ್ಕಲ್ಪಾಡಿ ಇರ್ಬೋದು ಅಥವಾ ಕಲ್ಲಡ್ಕ ಪರಪ್ಪ ಇರ್ಬೋದು ಅಥವಾ ಕೇನಾಜಿ ಇರ್ಬೋದು, ಇಲ್ಲಿಗೆ ಬರುವವರು ಕೂಡ ಆರು ಗಂಟೆ ಒಳಗೆ ಮನೆಗೆ ತಲುಪುವಂತ ವ್ಯವಸ್ಥೆ. ಏಕಂತ ಹೇಳಿದ್ರೆ ಅವರು ಎಂಟು ಗಂಟೆ ಏಳು ಗಂಟೆ ಉದ್ಯಮಿಗಳು ಅಥವಾ ಏನು ಕಾರ್ಮಿಕರಿದ್ದಾರೆ, ಅವರು ಕೆಲಸವನ್ನು ಮುಗಿಸಿ ಮನೆಗೆ ಬರುವಂತ ಸಂದರ್ಭ ಇಲ್ಲ. ಏಕಂತ ಹೇಳಿದ್ರೆ ಉದಾಹರಣೆಗೆ ಮೊನ್ನೆ ಜಾಲಸೂರಿನಲ್ಲಿ ನಾನು ಒಂದು ಒಬ್ಬ ನಮ್ಮ ಪೌರವೀಡರ್ ಕೆಲಸ ಮಾಡುವಲ್ಲಿಗೆ ಹೋಗಿದ್ದೆ. ಅವರು ಗುಡ್ಡಪಾರೆಯವರು. ನಾನು ಹೋದಾಗ ನನ್ನ ಕೆಲಸ ನಿಮಿತ್ತ ಹೋದ್ದು, ಹೋದಾಗ ಆರು ಗಂಟೆಗೆ ಬಾಗಿಲು ಹಾಕ್ತಾ ಇದ್ದಾರೆ. ನಾನು ಕೇಳಿದೆ, ಅಣ್ಣ ನೀವು ಆರು ಗಂಟೆಗೆ ಬಾಗಿಲು ಹಾಕಿ ನಿಮ್ಗೆ ಕೆಲಸ ವೇಸ್ಟ್ ಆಗುದಿಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಅಣ್ಣ ಅಲ್ಪ ಆನೆ ಬರ್ತದೆ ಏನು ಬೇಗ ಹೋಗ್ತಾ ಇದ್ದೇನೆ. ನೋಡಿ, ಅವ್ರಿಗೆ ಮೂರು ಗಂಟೆ ಕೊನೆ ಪಕ್ಷ ಆರರಿಂದ ಒಂದು ಎಂಟು ಗಂಟೆ ಕೆಲಸ ಮಾಡುವಂತ ವ್ಯಕ್ತಿ ಅವರು. ಆ ಆನೆಗೆ ಹೆದರಿ ಬೇಕಾಗಿ ತನ್ನ ಕೆಲಸವನ್ನ ಮೊಟಕುಗೊಳಿಸಿ ಅವರು ಮನೆಗೆ ಬರುವಂತ ಪರಿಸ್ಥಿತಿ. ಆಗ ಎಷ್ಟು ಭಯಭೀತರಾಗಿ ಈ ಒಂದು ಜನ ಕೆಲಸ ಮಾಡ್ತಾರೆ ಅಂತ ಹೇಳುವಂತ ಅನಿವಾರ್ಯತೆಯನ್ನು ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿ ನಮ್ಮ ಎಲ್ಲ ರೈತರು ಕೂಡ ಎಲ್ರಿಗೂ ಅನುಭವ ಇದೆ, ನಾವೆಲ್ಲರೂ ಕೂಡ ಬಹಳಷ್ಟು ಸವಾಲಿನ ಮಧ್ಯೆ ಬದುಕುತ್ತಿರುವವರು. ಒಂದು ಕಡೆ ಅತಿವೃಷ್ಟಿಯ ಹಾವಳಿ, ಅತಿವೃಷ್ಟಿ, ಒಂದು ಕಡೆ ಅನಾವೃಷ್ಟಿ. ಅತಿವೃಷ್ಟಿಯಿಂದಾಗಿ ನಾವು ಎಲ್ಲ ತೋಟ ಅಡಿಕೆ ತೋಟದವರು ಕೊಳೆ ರೋಗವನ್ನು ಅನುಭವಿಸಿ ನಮ್ಮ ಇಡೀ ಅಡಿಕೆ ಅಂಗಳ ತುಂಬುವಂತ ಅಂಗಳ, ಅಡಿಕೆ ಅರ್ಧ ಅಂಗಳ ತುಂಬುವಂತ ಪರಿಸ್ಥಿತಿಯನ್ನು ನಾವು ಕಂಡಿದ್ದೇವೆ. ಅದೇ ರೀತಿ ಎಲೆ ಚುಕ್ಕಿ ರೋಗ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಪೆರಾಜಿ ಅಂತ ಭಾಗದಲ್ಲಿ ಹಳದಿ ಎಲೆಯ ರೋಗ, ಅದೇ ರೀತಿ ಮುಂಡುಚಿರಿಯ ರೋಗ, ಅದೇ ರೀತಿ ನುಸಿ ತೆಂಗಿನಕಾಯಿಗೆ ನುಸಿ ಪೀಡೆಯ ರೋಗ, ರಬ್ಬರ್ ರೈತರಿಗೆ ಈ ಮಳೆಯ ಹಾವಳಿಯಿಂದ ರಬ್ಬರ್ ಹಾಲಿನ ಇಳುವರಿ ಕಡಿಮೆಯಾದಂತಹ ಪರಿಸ್ಥಿತಿ, ಅದೇ ರೀತಿ ಮಳೆಯಿಂದ ಕಾಳುಮೆಣಸಿನ ಇಳುವರಿ ಕುಂಠಿತ, ಎಲ್ಲ ಸವಾಲುಗಳನ್ನು ನಾವು ಅನುಭವಿಸುವ ಸಂದರ್ಭದಲ್ಲಿ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ನಮಗೆ ಬಹಳಷ್ಟು ಕಷ್ಟಕರವಾದಂತಹ ಪರಿಸ್ಥಿತಿಯಲ್ಲಿ ಈ ಆನೆಯ ಹಾವಳಿ ಗಾಯದ ಮೇಲೆ ಬರದೆ ಎರೆದ ಹಾಗೆ ನಮಗೆ ಆಗ್ತಾ ಇದೆ. ಆದ ಕಾರಣ ನಾವೆಲ್ಲರೂ ಕೂಡ ಈಗ ನಾವು ಇಲ್ಲಿ ಸಮಾಹಿತರಾಗಿದ್ದೇವೆ. ಮುಂದೆ ನಾವು ಈ ಅಧಿಕಾರಿಗಳಿಗೆ ನಾವು ಒಂದು ಎಚ್ಚರಿಕೆಯನ್ನು ಕೊಡುವಂತ ಸಂದೇಶ ಇದು. ಸಾಂಕೇತಿಕವಾಗಿ ನಡೆದರೂ ಕೂಡ ಸಾಂಕೇತಿಕವಾಗಿ ನಡೆಯುವ ಸಂದರ್ಭದಲ್ಲಿ ಅವರು ಬಂದು ನೀವು ಇಲ್ಲಿ ನಿಲ್ಲಿಸಿ, ನಾವು ಮುಂದೆ ಈ ಒಂದು ಆನೆಗಳ ಅಥವಾ ವನ್ಯಮೃಗಗಳ ಹತೋಟಿಯನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿ ಸಾಂಕೇತಿಕವಾಗಿ ಇದಾಗಿರ್ತದೆ. ಒಂದು ವೇಳೆ ಸಾಂಕೇತಿಕ ಆಗಿ ಆಗದಿದ್ರೆ, ಯಾವುದೇ ನಮ್ಮ ಸ್ಪಂದನಕ್ಕೆ ಅವರು ಕಿವಿಗೊಡದೇ ಇದ್ರೆ ಬಹುಶಃ ಮುಂದಿನ ದಿವಸದಲ್ಲಿ ಈ ಹೋರಾಟ ಸಮಿತಿಯು ಅರಣ್ಯ ಇಲಾಖೆಗೆ ಎದುರು ಕೂಡ ಪ್ರತಿಭಟನೆ ಮಾಡುವಂತ ಅನಿವಾರ್ಯತೆಯನ್ನ ಪಡ್ಕೊಳ್ಬಹುದು ಅಂತ ಹೇಳುವಂತ ಮಾತನ್ನು ಕೂಡ ಈ ಸಂದರ್ಭ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ನಾವು ನಮ್ಮ ಸೊತ್ತನ್ನು, ನಮ್ಮ ಕೃಷಿ ಭೂಮಿಯನ್ನು ಕಾಯ್ದುಕೊಳ್ಳತಕ್ಕಂತ ಅಧಿಕಾರ, ಹಕ್ಕು ನಮಗೆ ಇದೆ. ಆದ್ರೆ ನಮಗೆ ಏನಾಗ್ತಾ ಇದೆ? ಆಸ್ತಿ ಪಾಸ್ತಿಗಳಿಗಾಗಲಿ, ಯಾವ ಸಾರ್ವಜನಿಕರೇ ಆಗಲಿ, ಯಾರಿಗೂ ಕೂಡ ಯಾವುದೇ ಆ, ತೊಂದರೆಯೂ ಬಾರದ ಹಾಗೆ. ಗಲ್ಲು ಕೊಟ್ಟು ಗಲ್ಲು
ಮಾವಜಿ ಮಾವಂಜಿ
ಮಾವಜೆ ಮಾವಂಜೆ.
ಬೆದ್ದೋಡಿ.
ಮಾನ್ಯ ಶಾಸಕರು ಆದಂತಹ ಶ್ರೀ ಕುಮಾರಿ ಭಾಗೀರಥಿ ಮುರುಳಿಯವರು ಆಗಮಿಸಿದ್ದಾರೆ. ಜೊತೆಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದಂತಹ.
ತಿರುಗಿ ತಿರುಗಿ ಹಂಗೆ ಹಂಗೆ.
ಹಾಗೇನೆ ಮಾನ್ಯ.
ಈಗಾಗಲೇ ಇದಕ್ಕೆ ಮೊದಲು ನಾನು ನಮ್ಮ ಕೆ ಡಿ ಪಿಯಲ್ಲಿ ಕೂಡ ಇದರ ಬಗ್ಗೆ ಪ್ರಸ್ತಾವ ಮಾಡಿದ್ದೇನೆ. ನಮ್ಮ ತಾಲೂಕು ಕೆ ಡಿ ಪಿಯಲ್ಲಿ ಕೂಡ ಮಿನಿಸ್ಟ್ರಿ ಕೂಡ ಮನವಿಯನ್ನು ಕೊಟ್ಟಿದ್ದೇನೆ. ಈ ಸಲ ನಮ್ಮಲ್ಲಿ ಅಡಿಕೆ ಹಳದಿ ರೋಗದಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಅದರ ಜೊತೆಗೆ ವಿಪರೀತ ಮಳೆ, ಇಡೀ ವರ್ಷ ಮಳೆ ಬಂದ ಕಾರಣ ಇದ್ದ ಅಡಿಕೆ ಕೂಡ ಬಿದ್ದು ಈ ರೈತನಿಗೆ ಯಾವುದೇ ಆ, ಇದು ಪರಿಹಾರಕ್ಕೆ ಬೇಕಾದಂತ ಯಾವುದೇ ಒಂದು ರೀತಿಯ ಸಹಕಾರ ಆಗುವಂತ ಪ್ರಯೋಜನಗಳು ಇಲ್ಲದ ಕಾರಣ ಇವತ್ತು ಅವರು ಸಂಕಷ್ಟದಲ್ಲಿ ರೈತರು ಇದ್ದ ಅಡಿಕೆಯನ್ನು ಉಳಿಸ್ಕೊಳ್ಳಿಕ್ಕಾಗದೆ, ಆ, ಮಳೆಯನ್ನು ಕೂಡ ನಿಲ್ಲಿಸದೆ ಅದನ್ನು ಒಣಗಿಸುವಂಥದ್ದು ಕೂಡ ಆಗ್ತಾ ಇಲ್ಲ. ಒಟ್ಟು ಬೇರೆ ಕೃಷಿ ಕೂಡ ಆಗುತ್ತಿಲ್ಲ. ಅದರ ಜೊತೆಗೆ ಇದ್ದ ಕೃಷಿಯನ್ನು ಬಾಳೆ ಆದರೂ ಉಳಿಸುವ ಅಂತ ಹೇಳಿದ್ರೆ ಅದಕ್ಕೆ ಆನೆಗಳ ದಾಳಿಯಿಂದಾಗಿ ಅದು ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾನು ಅವರಿಗೆ ಮನವರಿಕೆ ಮಾಡಿದಾಗ ಈಗ ಜನಗಳಿಗೆ ನಾವು ಏನು ಆ, ಸೋಲಾರ್ ಬೇಲಿ ಅಳವಡಿಸಲಿಕ್ಕೆ ಫಿಫ್ಟಿ ಫಿಫ್ಟಿ ಅಂತೇಳಿ ಸರ್ಕಾರ ಒಂದು ಸರ್ಕಾರ ಆದೇಶ ಮಾಡಿತ್ತು. ಅದಕ್ಕೆ ನಾನು ಮೊನ್ನೆ ಹೇಳಿದೆ, ಫಿಫ್ಟಿ ಫಿಫ್ಟಿ ಕೊಡುವಷ್ಟು ತಾಕತ್ತು ನಮ್ಮ ರೈತರಿಗಿಲ್ಲ, ಸೆವೆಂಟಿ ಫೈವ್ ಅಂತ ಮತ್ತೆ ಕೂಡ ಒಂದು ರಿಕ್ವೆಸ್ಟ್ ಮಾಡಿದೆ. ಅದು ಬೇಡ, ನಮಗೆ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದಿಂದಲೇ ಪ್ರಥಮವಾಗಿ ಮತ್ತೆ ಬರುವ ವರ್ಷಕ್ಕೆ ಬೇಕಾದ್ರೆ ನಾವು ಫಿಫ್ಟಿ ಅಥವಾ ಸೆವೆಂಟಿ ಮಾಡುವ. ಈ ವರ್ಷಕ್ಕೆ ಪ್ರಥಮ ವರ್ಷ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೈತರ ಪರವಾಗಿ ಸರ್ಕಾರದಿಂದ ಬೇಲಿಯನ್ನು ಹಾಕಿಸಬೇಕು ಅನ್ನೋ ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ನಾಳಿನ ಅಧಿವೇಶನ ಹದಿನೆಂಟು ಎಂಟರಿಂದ ಹತ್ತೊಂಬತ್ತರವರೆಗೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಇದೆ. ಆ ಅಧಿವೇಶನದಲ್ಲಿ ಕೂಡ ನಾನು ಈ ಇದಕ್ಕೆ ಮೊದಲು ಕೂಡ ಅಧಿವೇಶನದಲ್ಲಿ ಪ್ರಸ್ತಾವ ಮಾಡಿದ್ದೇನೆ, ನಾಳಿನ ಇದರಲ್ಲಿ ಕೂಡ ಪ್ರಸ್ತಾವನೆ ಮಾಡ್ತೇನೆ. ಆ ಅಧಿಕಾರಿಗಳು ಅವರಿಗೆ ಎಷ್ಟು ಪ್ರಯತ್ನ ಮಾಡ್ತಾರೆ ಅವರು ಕೂಡ ಹೇಳಿದ್ದೇನೆ, ಎಲ್ಲ ಲೆಟರ್ ನೀವು ರೆಡಿ ಮಾಡಿ ಕೊಡಿ, ರೈತರ ಪರವಾಗಿರುವಂತ ನಿರ್ಧಾರಗಳನ್ನೇ ಕೈಗೊಂಡು ಮಾಡಿ ಅಂತಲೂ ಕೂಡ ಹೇಳಿದ್ದೇನೆ. ಅದಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಆ ರೀತಿಯ ಅವರ ಕಡೆಯಿಂದಲೂ ಮನವಿಗಳು ಬರುವಂತದನ್ನು ಮಾಡ್ತಿದ್ದಾರೆ.
ಒಟ್ಟು ನಾವು ಈಗಾಗಲೇ ಮೂರು ಬೇಡಿಕೆ ಹೇಳಿದ್ದೇವೆ. ಒಂದು, ಆನೆಗಳನ್ನು ಓಡಿಸುವಂಥದ್ದು ಕಷ್ಟ, ಯಾಕಂದ್ರೆ ಆನೆ ಸಂತತಿಗಳು ಈಗ ಜಾಸ್ತಿ ಜಾಸ್ತಿ ಆಗ್ತಾ ಬಂದಿದೆ. ನಿನ್ನೆ ಮೊನ್ನೆ ಪೇಪರ್ ನೋಡಿದರೆ ಇಪ್ಪತ್ತು ಇಪ್ಪತ್ತೈದು ಮರಿಗಳು ಒಟ್ಟಿಗೆ ಹೋಗುವಂಥದ್ದನ್ನು ನೋಡಿದ್ದೇವೆ. ಮರಿಗಳೇ ಇಪ್ಪತ್ತು ಇರುವಾಗ ಅದು ದೊಡ್ಡದಾಗುವಾಗೇನೋ. ಇವತ್ತು ನಾನು ಕಡಬದಲ್ಲಿದ್ದೆ, ನಮ್ಮ ಮಣ್ಣು ಪರೀಕ್ಷಾ ಕೇಂದ್ರದ ಒಂದು ಉದ್ಘಾಟನೆ ಇತ್ತು. ಅಲ್ಲಿ ರೈತರು ಇವತ್ತು ನನ್ನ ಮನೆಗೆ ಆನೆ ಬಂದಿದೆ ಅಂತ ಅಲ್ಲಿ ಕೂಡ ಕಡಬದಲ್ಲಿ ಹೇಳಿದ್ರು. ಅಲ್ಲಿ ಕೂಡ ಇದೇ ಸಮಸ್ಯೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅದಕ್ಕೆ ನಾವೆಲ್ಲ ಬರೀ ಅಧಿಕಾರಿಗಳನ್ನೇ ಹೇಳಿಕೊಂಡ ಇದ್ರೆ ಆಗ್ಲಿಕ್ಕಿಲ್ಲ, ಅವರ ಸಿಬ್ಬಂದಿ ಕೊರತೆ ಕೂಡ ಅವರಿಗಿದೆ. ನಾವೊಂದಷ್ಟು ಜನ ಅವರೊಟ್ಟಿಗೆ ಸಿಬ್ಬಂದಿಗಳಾಗಿ ಸೇರಿಕೊಂಡು ಏನಾಗಬೇಕು ಅಂತ ಮಾರ್ಗದರ್ಶನ, ನಮ್ಮ ಊರಿಗೆ ಏನು ಬೇಕು ಅಂತೇಳಿ, ಇಡೀ ಊರಿನದು ಬೇಡ, ನಮ್ಮ ಊರಿಗೆ ಯಾವ ರೀತಿ ಸವಲತ್ತನ್ನು ಮಾಡಿದರೆ, ಯಾವ ರೀತಿಯ ಬೇಲಿಗಳನ್ನು ಮಾಡಿದರೆ ಒಳ್ಳೆಯದೆನ್ನುವ ನಿಟ್ಟಿನಲ್ಲಿ ಅವರಿಗೂ ಮಾರ್ಗದರ್ಶನ ಮಾಡಬೇಕು. ಈ ನಿಟ್ಟಿನಲ್ಲಿ ಒಟ್ಟಾಗಿ ಅದರ ಬಗ್ಗೆ ಕೂಡ ನಾನು ನಾನು ಕೂಡ ಪ್ರಯತ್ನ ಪಡ್ತೇನೆ, ನಿಮ್ಮ ಜೊತೆಗೆ ನಾನು ಯಾವಾಗಲೂ ಇದ್ದೇನೆ ಅಂತ ಈ ಸಂದರ್ಭ ಹೇಳ್ತೇನೆ. ಮಂಕಿ ಪಾರ್ಕ್ ಅಂತ ಹೇಳಿದ್ರೆ ಈಗ ಮಂಗಗಳ ಹಾವಳಿ ಹೌದು, ಇದ್ದ ತೆಂಗಿನ ಕಾಯಿ ಕೂಡ ಯಾರಿಗೂ ಸಿಗುವಂಥದ್ದಿಲ್ಲ. ಅದಕ್ಕೆ ಈಗಾಗಲೇ ನಾವು ಈ ಹಿಂದಿನ ಅಧಿವೇಶನದಲ್ಲಿ ಕೂಡ ಮಾತಾಡಿದ್ದೇವೆ, ಮಂಕಿ ಪಾರ್ಕ್ ಮಾಡಬೇಕಂತ. ಮಾಡೋದಿದ್ರೆ ಎಲ್ಲಿ ಸ್ಥಳ, ಅದಕ್ಕೆ ಎಷ್ಟು ಸ್ಥಳ, ಎಷ್ಟು ಖರ್ಚಾಗ್ತದೆ, ಅದರ ಕೂಡ ಲೆಕ್ಕಾಚಾರ ನಾಳ್ದು ನನಗೆ ಬೇಕಾಗ್ತದೆ. ಅಧಿವೇಶನದಲ್ಲಿ ಬರೀ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಆಗೋದಿಲ್ಲ, ಅದಕ್ಕೆ ಜಾಗ ಎಷ್ಟಿದೆ, ಎಲ್ಲಿ ಜಾಗ ನಿಗದಿಪಡಿಸಿದಿರಿ, ಅದಕ್ಕೆ ಎಷ್ಟು ಅನುದಾನ ಬೇಕಂದ್ರೆ ಈ ಸಲ ಬಜೆಟಲ್ಲಿ ಇಡುವಾಗೆ ಆ ಒಂದು ಪ್ರಯತ್ನವನ್ನು ಕೂಡ ಮಾಡ್ತೇನೆ. ನೀವು ಅದು ಸ್ಥಳ ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಮಾತಾಡಿಸ್ಕೊಂಡು ಅರಣ್ಯ ಅಂತೇಳಿ ಬರುವಂಥ ಸಂದರ್ಭ ಜಾಗದಲ್ಲಿ ಅದನ್ನು ಮಾಡುವಾಗೆ ಒಂದು ಆ ವ್ಯವಸ್ಥೆ ಕೂಡ ಆಗಬೇಕು. ಅದರೊಟ್ಟಿಗೆ ಈಗ ನಮ್ಮ ರೈತರೆಲ್ಲ ಎಷ್ಟೋ ವರ್ಷದಿಂದ ಅಜ್ಜನ ಅಜ್ಜನ ಕಾಲದಿಂದ ಈ ಪ್ರದೇಶದಲ್ಲಿ ಕೂತು ಕೃಷಿ ಮಾಡಿಕೊಂಡು ಅವರ ಜೀವನವನ್ನು ಮಾಡ್ತಿದ್ದಾರೆ. ಅವ್ರ ಪೇಟೆಗೆ ಇನ್ನು ಹೋಗ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನೀವು ನೋಡಿ ಬೇಕಿದ್ರೆ ಅವರ ಮಕ್ಕಳು ಕಲಿತು ಬೆಂಗಳೂರಲ್ಲಿ ಇದ್ರು ಕೂಡ ಅಜ್ಜ ಅಜ್ಜ ಇಬ್ಬರೇ, ಅಪ್ಪ ಅಮ್ಮ ಆದ್ರೂ ಕೂಡ ಊರಲ್ಲೇ ಇರ್ತಾರೆ, ಮನೆಯಲ್ಲಿ ನಾನು ಇಲ್ಲಿಂದ ಬರೋದಿಲ್ಲ ಅಂತೇಳಿ. ಹಾಗಿರುವಾಗ ಅವರನ್ನು ಒಕ್ಕಲೆಬ್ಬಿಸುವಂಥದ್ದು ನಮಗೆ ಆಗುದು ಬೇಡ. ನೀವು ನಿಮ್ಮ ಕಾನೂನಿನ ಅಡಿಯಲ್ಲಿ ಸರ್ಕಾರದ ಆದೇಶದಲ್ಲಿ ನಿಮ್ಮ ಕರ್ತವ್ಯ ಮಾಡ್ತೀರಿ. ಆದರೆ ಇದಕ್ಕೆ ಜಂಟಿ ಸರ್ವೆ ಆಗಬೇಕು ಅಂತ ಈಗಾಗಲೇ ಹೇಳಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟಿನವರು ಅವರ ಗಡಿ ಗುರುತು ಎಲ್ಲಿ ಅಂತ ಸರಿಯಾಗಿ ಗುರುತು ಮಾಡಿದರೆ ಇಲ್ಲಿ ಫಾರೆಸ್ಟ್ನವ್ರದ್ದು ನಮಗೇನು ಸಮಸ್ಯೆ ಬರಲಿಕ್ಕಿಲ್ಲ. ಅವರಿಗೆ ಯಾಕೆ ಅವರ ಇದಕ್ಕೆ ಹಾಕ್ತಾರೆ ಅಂತೆಲ್ಲ ಗೊತ್ತು. ಈಗಿನ ಒಂದು ಆ್ಯಪ್ ಪ್ರಕಾರ ಅದರೊಂದು ಒಂದು ಆ್ಯಪಲ್ಲಿ ಒಂದು ಉಂಟು, ಅವರದ್ದು ಕೂಡ ಅಭಿಪ್ರಾಯ ತಗೊಳ್ಬೇಕು ಅಂತ ಇದ್ದ ಕಾರಣ ಅದು ಆಟೋಮೆಟಿಕ್ ಆಗಿ ಅದು ಕಂಪ್ಯೂಟರ್ಗೆ ಹೋದ ತಕ್ಷಣ ಅದು ನೇರ ರೆವಿನ್ಯೂಗೆ ಇಂದ ಫಾರೆಸ್ಟ್ರಿ ಇಲಾಖೆಗೆ ಅಂತ ಹೋಗ್ತದೆ. ಅದನ್ನು ಕೂಡ ನಾವು ತಿದ್ದುಪಡಿ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಾನು ಬೈರೇಗೌಡ, ಕೃಷ್ಣ ಬೈರೇಗೌಡ ಮತ್ತು ನಮ್ಮ ಈಶ್ವರ ಖಂಡ್ರೆ ಇಬ್ಬರಲ್ಲಿ ಕೂತು ಮಾತಾಡುವಂಥ ವ್ಯವಸ್ಥೆ ಕೂಡ ನಾಳ್ದು ಮಾಡ್ತೇನೆ. ನಮ್ಮವರು ಯಾರಾದರೂ ಪ್ರಮುಖರು ಇಲ್ಲಿ ಇದ್ದಾರೆ, ಅದರ ಹೋರಾಟ ಆನೆ ಹೋರಾಟದವರು ಅರಂತೂ ನಮ್ಮ ಪ್ರಭಾಕರಯ್ಯವರು ಇದ್ದಾರೆ. ಅವರ ಜೊತೆಗೆ ನಮ್ಮ ಹರೀಶ್ ಕಂಜಿಪಿಲಿ ಮತ್ತು ಅಲ್ಲಿ ಸಂತೋಷ್ ಕುತ್ತಮೊಟ್ಟೆ ಕೂಡ ಇದ್ದಾರೆ. ಅವರು ಒಮ್ಮೆ ನಾವು ಬೆಂಗಳೂರಲ್ಲಿ ನಾಳ್ದು ಮಾತಾಡುವ ಅದರ ಬಗ್ಗೆ ಕೂಡ. ಅದಕ್ಕೆ ಮೊದಲು ಇಲ್ಲಿ ಜಗ್ಗಣ್ಣ ಇದ್ದಾರೆ, ಹೌದು, ಜಗ್ಗಣ್ಣ ಮತ್ತೆ ಮಂಡೆಕೋಲ್ನ ನೀವು ಯಾರಾದರೂ ಒಂದು ಎಲ್ಲರೂ ಬರ್ ಬಂದರೆ ಒಳ್ಳೇದು. ಒಂದು ಬೆಂಗಳೂರಿಗೆ ಬಂದಾಗ ಆಯಿತು.
ಸಾಧ್ಯ ಆದ್ರೆ ಒಂದಷ್ಟು ಒಂದು ಐದು ಜನ ಹತ್ತು ಜನ ಬರುವ ಹಾಗೆ ಮಾಡಿ ಒಟ್ಟಿಗೆ ಅಲ್ಲಿ ಕೂಡ ಆ ನಿರ್ಧಾರವನ್ನು ಅವರಿಗೆ ಮನವರಿಕೆ ಮಾಡ್ಬೇಕಂದ್ರೆ ಅವರು ಟೋಟಲ್ ರಾಜ್ಯ ಸರ್ಕಾರದ ಯೋಜನೆ ಮಾಡ್ತಾರೆ, ರಾಜ್ಯದಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ಒಟ್ಟಿಗೆ ಯೋಚನೆ ಮಾಡ್ತಾರೆ. ನಮಗೆ ಅದು ಬೇಡ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ Sullia ವಿಧಾನಸಭಾ ಕ್ಷೇತ್ರದ ಒಂದು ಮನವಿಯನ್ನು ನಾವು ತಯಾರಿ ಮಾಡಬೇಕು, ಯಾವ ರೀತಿ ಇರಬೇಕು ಅಂತ. ಅದೇ ಆಧಾರವನ್ನು ಮತ್ತೆ ರಾಜ್ಯಕ್ಕೆ ಬೇಕಾಗಿಲ್ಲ, ರಾಜ್ಯದ ಮನವಿ ನಮಗೆ ಬೇಡ. ಆ ಆದೇಶ ನಮ್ಮ ಮಂಡೆಕೋಲು Sullia ವಿಧಾನಸಭಾ ಕ್ಷೇತ್ರ, ಈಗ ಮಂಡೆಕೋಲಲ್ಲಿ ಬಂದಿದೆ, ಅರಂತೂರಲ್ಲಿ ಬಂದಿದೆ, ನಮ್ಮ ನೆಲ್ಯಾಡಿಯಲ್ಲಿ ಬಂದಿದೆ ಆನೆ, ಕಡಬದಲ್ಲಿ, ನಮ್ಮ ಕೊಂಬಾರಲ್ಲಿ ಬಂದು ಎಲ್ಲ ಆ ಕಡೆಯ ಜನರನ್ನು ಕೂಡ ಸೇರಿಸಿಕೊಂಡು ಒಂದು ನಿರ್ಧಾರವನ್ನು ಮಾಡಿ ಅದಕ್ಕೆ ಮೊದಲು ನಾವೊಂದು ಮೀಟಿಂಗ್ ಮಾಡುವ ನಮ್ಮ ಆಫೀಸಲ್ಲಿ ಅಥವಾ ಅಲ್ಲಿ ತಾಲೂಕು ಆಫೀಸಲ್ಲಿ ಅಥವಾ ತಾಲೂಕು ಪಂಚಾಯತಲ್ಲಿ ಒಮ್ಮೆ ಸೇರಿ ಹೇಗೆ ನಿರ್ಣಯ ಯಾವುದೆಲ್ಲ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಮಾ ಅದಕ್ಕೆ ಮೊದಲು ಒಂದು ಮೀಟಿಂಗನ್ನು ಕೂಡ ಮಾಡುವ ಅಂತ ಹೇಳ್ತಾ ನಿಮ್ಮ ಜೊತೆ ನಾನು ಖಂಡಿತ ಇದ್ದೇನೆ. ನಾನು ಹಳ್ಳಿ ಹುಡುಗಿ ಆದ ಕಾರಣ ಅದೇ ಅವರು ಒಂದು ಬೇಡಿಕೆ, ಬೆತ್ತ ನೆಟ್ಟರೆ ಆನೆ ಜಾಸ್ತಿ ಬರ್ತದೆ ಅದನ್ನು ತಿನ್ಲಿಕ್ಕೆ ಅಂತೇಳಿ. ಅದರ ಬದಲಿಗೆ ಮಂಗಗಳಿಗೆ ಬೇಕಾದ ಹಣ್ಣಿನ ಮರ, ಹಲಸಿನ ಮರ ಇರ್ಬೋದು, ಮಾವಿನ ಮರ ಇರ್ಬೋದು, ಮೊದಲು ನೇರಳೆ ಮರ, ಅದೆಲ್ಲ ಮಂಗಗಳಿಗೆ ತಿನ್ಲಿಕ್ಕೆ ಆಗ್ತದೆ, ಹಕ್ಕಿಗಳಿಗೆ ಕೂಡ. ಆಗ ಅದು ಹೊರಗೆ ಬರುದು. ಈಗ ಯಕೇಶ್ ಮರ ಅದರಷ್ಟಕ್ಕೆ ಅದನ್ನ ಇಡ್ಬೇಕಂತಿಲ್ಲ, ಅದು ಗಾಳಿ ಬಂದಲ್ಲೆಲ್ಲ ಬಿದ್ದು ಎಲ್ಲ ಮೊಳಕೆ ಬಂದು ದೊಡ್ಡ ದೊಡ್ಡ ಗಿಡ ಬೇಗ ಆಗಿ ಬಿಡ್ತದೆ. ನಾವು ನೆಟ್ಟ ಗಿಡ ಬೇಗ ಬೆಳೆಯುವುದಿಲ್ಲ. ಅಂಥದ್ರಲ್ಲಿ ಅದ ಅದರನ್ನು ನಾಶ ಮಾಡುವಂತ, ಆ ಯಕೇಶಿ ಗಿಡಕ್ಕೆ ಒಂದು ನಾಶ ಮಾಡುವಂತ ಒಂದು ನಿರ್ಧಾರ ಕೂಡ ಮಾಡಿ ನಾವು ಒಳ್ಳೆ ಗಿಡಗಳನ್ನೇ ನೆಡುವ ಹಾಗೆ ಆಗ್ಲಿ ಅಂತ ಮತ್ತೊಮ್ಮೆ ಬಂದಿರುವಂತ ಅಧಿಕಾರಿಗಳಿಗೂ ನನ್ನೆಲ್ಲ ರೈತಾಪ ಬಂಧುಗಳಿಗೂ ಅಭಿನಂದನೆ ಸಲ್ಲಿಸಿದ್ದೇನೆ. ಧನ್ಯವಾದ.
ಏನು ಹಿತರಕ್ಷಣಾ ವೇದಿಕೆ ಇದೆ, ಅವರು ಬಹಳ ಒಂದು ಅರ್ಥಪೂರ್ಣವಾದಂಥ ಒಂದು ಪ್ರತಿಭಟನೆಯನ್ನು ಶಾಂತಿಯುತವಾಗಿ ನೆರವೇರಿಸಿದ್ದೀರಾ ಅಥವಾ ಮಾಡಿದ್ದೀರಾ. ನಿಜವಾಗ್ಲೂ ಇವತ್ತು ಈ ನಿಮ್ಮ ಪ್ರತಿಭಟನೆಯಿಂದ ಒಂದು ಅಧಿಕಾರಿಗಳು ಮತ್ತು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಿದ್ದೀರಾ. ನಿಜವಾಗ್ಲೂ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಯಾವುದೇ ಸುಮ್ಮನೆ ಸಭೆಗಳನ್ನ ಮಾಡಿದ್ದೀವಿ ಅಥವಾ ಪ್ರತಿಭಟನೆ ಮಾಡಿದ್ದೀವಿ, ಇಂಥ ಬೇಡಿಕೆಗಳನ್ನ ಮಾಡಬೇಕು ಅನ್ನೋದಕ್ಕಿಂತ ಬಹಳ ನಿಮಗೆ ಅಗತ್ಯವಾಗಿರುವಂಥ ಬೇಡಿಕೆಗಳನ್ನು ಮಾತ್ರ ನೀವು ಇಲ್ಲಿ ನಮ್ಮ ಮುಂದೆ ಇಟ್ಟಿದ್ದೀರಾ. ಮೊದಲೇದು, ಸರ್ಕಾರದ ವತಿಯಿಂದನೇ ಎಲ್ಲ ಸೋಲಾರ್ ಬೇಲಿಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇಟ್ಟಿದ್ದೀರಾ. ನಾವು ಸಾಕಷ್ಟು ಬಾರಿ ನಾವು ಪ್ರಪೋಸಲ್ಗಳನ್ನು ಕೊಟ್ಟಿದ್ದೀವಿ. ಅಂದ್ರೆ ಸರ್ಕಾರದ ವತಿಯಿಂದ ಸೋಲಾರ್ ಹ್ಯಾಂಗಿಂಗ್ ಫೆನ್ಸ್ ಮಾಡಬೇಕು ಅಂದ್ರೆ ಒಂದು ಕಿಲೋಮೀಟರ್ಗೆ ಆರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಖರ್ಚಿದೆ. ಸೊ ಎಷ್ಟು ಕಿಲೋಮೀಟರ್ಗಳು ನಮ್ಗೆ ಅಗತ್ಯ ಇದೆ ಅಷ್ಟು ಅನುದಾನ ಬಂದಾಗೆ ಎಲ್ಲಿ ಆನೆಗಳ ಹಾವಳಿ ಹೆಚ್ಚಿದೆ ಅಂತ ಪ್ರದೇಶಗಳನ್ನು ಗುರುತು ಮಾಡಿಕೊಂಡು ನಾವು ಮಾಡ್ತೀವಿ. ಅನುದಾನ ಬಂದಾಗಲೇ ಮಾಡ್ತೀವಿ. ಮತ್ತೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ನೀವೆಲ್ಲ ಮಾಡ್ಕೊಳ್ಳಿ ಅಂತೇಳಿ ಲಾಸ್ಟ್ ಉಪಾಧ್ಯಕ್ಷರು ಬಂದಿದ್ರು ನನ್ನ ಆಫೀಸಿಗೆ, ಎಲ್ಲರಿಗೂ ಹೇಳಿದೆ. ಯಾರು ಬೇಡಿಕೆಗಳನ್ನು ಕೊಡಲಿಲ್ಲ. ನೀವೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದಿಂದನೇ ಮಾಡಬೇಕು ಅನ್ನೋ ಒಂದು ಇದರಲ್ಲಿದ್ದೀರಾ. ಆ ಪ್ರಪೋಸಲ್ಗಳನ್ನ ನಾನು ಕೂಡ ಗ್ರಾಮವಾರಗಳನ್ನ ಮಾಡಿದೀವಿ. ಅದನ್ನ ಎಲ್ಲೆಲ್ಲಿ ಮಾಡಬೇಕು ಅನ್ನೋದು ನಾನು ಪ್ರಪೋಸಲ್ ಕಳಿಸ್ತೀನಿ. ಬಂದ್ರೆ ಮೊದಲಿಗೆ ಆದ್ಯತೆ ಮೇರೆಗೆ ಇಲ್ಲಿ ಮಾಡ್ಕೊಡ್ತೀವಿ, ಅದೊಂದು ನಾನು ತಿಳಿಸ್ತೀನಿ. ಮತ್ತೆ ಮಂಗಗಳ ಹಾವಳಿ ಬಗ್ಗೆ ಹೇಳಿದಿರ. ಮಂಗಗಳ ಹಾವಳಿ ಬಗ್ಗೆ ಎಲ್ಲಾ ಕಡೆ, ನಿಮ್ಮ ಮಂಡೆಕೋಲು ಗ್ರಾಮ ಅಂತಲ್ಲ, ಪೂರ್ತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲೆಲ್ಲಿ ಕಾಡುಗಳಿದ್ದಾವೆ ಅಲ್ಲಿ ತುಂಬಾ ಮಂಗಗಳ ಹಾವಳಿ ಇದೆ. ಅದರಲ್ಲಿ ಈಗಾಗಲೇ ಪ್ರಸ್ತಾವ ಮಾಡಿದ್ರು, ಅದನ್ನ ಸ್ಟೆರಿಲೈಸೇಷನ್ ಮಾಡಬೇಕು ಸಂತಾನಹರಣ. ಅದ್ರ ಬಗ್ಗೆನೂ ನಾನು ಮೇಲಧಿಕಾರಿಗಳ ಜೊತೆ ನಾವು ಮಾತಾಡ್ತೀವಿ, ಅದನ್ನ ಯಾಕೆ ಕ್ರಮ ಕೈಗೊಳ್ಳಬೇಕು, ಅದರ ಪ್ರೊಸೀಜರ್ ಏನಿದೆ ಅಂತ ಮಾಡಬೇಕು. ಮತ್ತೆ ನಾನು ಹಿಂದೆ ಆಲೆಟಿಯಲ್ಲಿ ಅದೇನಾಗಿದೆ ಅಂದ್ರೆ, ಮಂಗಗಳು ಮರಗಳನ್ನ ಗಿಡಗಳನ್ನ ಬೀಳಿಸ್ತಾ ಇಲ್ಲ, ಅವು ಬೊಂಡನ ಮತ್ತೆ ಅಡಿಕೆ ಇದನ್ನ ಮಾಡ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರದ ಆದೇಶದಲ್ಲಿ ಮರ ಹೋದ್ರೆ ಅದಕ್ಕೆ ಒಂದು ಪರಿಹಾರದ ದರ ನಿಗದಿ ಮಾಡಿದ್ದಾರೆ, ಆದ್ರೆ ಬೊಂಡ ಮತ್ತು ಈ ಅಡಿಕೆ ಇದಕ್ಕೆ ಇಟ್ಟಿಲ್ಲ. ನಾನು ಒಂದು ಪ್ರಪೋಸಲ್ನ ಆಲೆಟಿಯಲ್ಲಿ ಒಂದನ್ನ ಪ್ರಪೋಸಲ್ ಮಾಡಿ ಕಳಿಸಿದ್ದೀನಿ. ಮೊನ್ನೆ ಶಾಸಕಿಯವರ ಇವರು ಮ್ಯಾನೇಜರ್ ಕೂಡ ಮಾತಾಡಿದ್ದಾರೆ, ಆ ಪ್ರಪೋಸಲ್ ಕೊಡಿ, ನಾವು ಈ ಸರಿ ಅಲ್ಲಿ ಸೆಷನ್ ಅಲ್ಲಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತೀವಿ ಅಂತ. ಅದನ್ನು ನಾನು ಕೂಡ ಅವರಿಗೆ ಕೊಡ್ತೀನಿ, ಅದು ಯಾವ ರೀತಿ ಆಗ್ತದೆ ಅಂತ ನೋಡುವ. ಸ್ಟೆರಿಲೈಸೇಷನ್ ಮಾಡೋ ಬಗ್ಗೆ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ ಅದು ಮಾಡುವಂಥದ್ದು. ಮತ್ತೆ ತಾವು ಸದಾ ಸನ್ನದ್ಧ ರೀತಿಯಲ್ಲಿ ಇರಬೇಕು, ಇಲ್ಲೊಂದು ಟೀಮ್ ಅಂತ ಹೇಳಿದ್ರೆ ಮಂಡೆಕೋಲಲ್ಲೇ ಇರಬೇಕು ಅಂತ. ಈಗ ಅರಂತೋಡವರು ಬಂದಿದ್ದಾರೆ, ಸಂಪಾಜಿಯವರು ಬಂದಿದ್ದಾರೆ. ನನ್ನ ರೇಂಜ್ ಅಲ್ಲಿ ಹನ್ನೊಂದು ವಿಲೇಜ್ ಇದೆ, ಹನ್ನೊಂದು ವಿಲೇಜ್ ಅಲ್ಲೂ ಇದೇ ಬೇಡಿಕೆ, ಇಲ್ಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಇರಬೇಕು ಅಂತ. ಕಳೆದ ಬಾರಿ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಶಾಸಕರು, ಎಂ ಎಲ್ ಸಿಗಳು, ಎಲ್ಲ ಜನಪ್ರತಿನಿಧಿಗಳು ಕೂಡ ನೀವೇ ನೋಡಿದಿರಾ, ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಈ ಗಮನವನ್ನ ಸೆಳೆದಿದ್ದಾರೆ, ನಾವು ಮಾಡಲೇಬೇಕು, ಈ ತರ ಪ್ರಾಣ ಹಾವಳಿ ಇದೆ ಅಂತ. ಹಾಗಾಗಿ ಈಗ ಸರ್ಕಾರದಿಂದ ಮಾನ್ಯ ಅರಣ್ಯ ಸಚಿವರು ಒಂದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅನ್ನ ಮಂಗಳೂರು ಜಿಲ್ಲೆಗೆ ಅದನ್ನ ಆಲ್ರೆಡಿ ಅವರು ಮಂಜೂರು ಮಾಡಿದ್ದಾರೆ. ಅದು ಇನ್ನೇನು ಆರ್ಥಿಕ ಇಲಾಖೆಯಲ್ಲಿದೆ, ಅದು ಮಂಜೂರಾದ್ರೆ ನಮ್ಮ Sullia ತಾಲೂಕಿಗೆ ಬರುತ್ತೆ. ಅದರ ಹೆಡ್ ಕ್ವಾರ್ಟರ್ ಅನ್ನೇ ನಾವು Sullia ಮಾಡಿದ್ವಿ, Sullia ದಲ್ಲೇ ಹೆಡ್ ಕ್ವಾರ್ಟರ್ ಇರುತ್ತೆ. ಅದರಲ್ಲಿ ಮೂವತ್ತೆರಡು ಜನ ಹೊರಗುತ್ತಿಗೆ ವಾಚರ್ಸ್ಗಳಿರ್ತಾರೆ, ಎಕ್ಸ್ಪರ್ಟ್ ಆನೆ ಓಡಿಸುವಂತ ಮೂವತ್ತೆರಡು ಜನ ಇರ್ತಾರೆ. ಮತ್ತೆ ಎರಡು ಜನ ಗಾರ್ಡ್ಸ್, ಮತ್ತೆ ಎರಡು ಜನ ಫಾರೆಸ್ಟ್, ಒಬ್ರು ರೇಂಜರು, ಒಬ್ರು ಎ ಸಿ ಎಫ್, ಒಬ್ರು ಡಿ ಎಫ್. ಅದೇ ಒಂದು separate team elephant task force ಮಂಗಳೂರಿಗೆ ಸ್ಯಾಂಕ್ಷನ್ ಆಗಿದೆ. ಅದ್ರದ್ದು ಹೆಡ್ ಕ್ವಾರ್ಟರ್ ನಾವು Sullia ದಲ್ಲೇ ಮಾಡ್ತೀವಿ. ಅದಾದಷ್ಟು ಬೇಗ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದ್ರೆ ನಾವು ಮಾಡ್ತೀವಿ. ಮತ್ತೊಮ್ಮೆ ನಾನು ಮೇಡಮ್ ಕೂಡ ಅಲ್ಲಿ ಗಮನ ಸೆಳೆಯಲಿಕ್ಕೆ ಇದು ಮಾಡ್ತೀನಿ. ಅದೊಂದು ಬಂದ್ರೆ ನಾವು ಮಂಡೆಕೋಲು ಕ್ಯಾಂಪಲ್ಲಿ ನೀವೇನು ಹೇಳ್ತೀರಾ ಆ ಥರ ನಾಲ್ಕು ಜನನ ಮತ್ತೆ ವೆಹಿಕಲ್ ನಮಗೆ ಒದಗಿಸಿದ್ರೆ ವೆಹಿಕಲ್ನ ಇಲ್ಲಿಟ್ಟು ಆನೆಗಳು ಬಂದಾಗ ಅದನ್ನ ಓಡಿಸುವಂತ ಕ್ರಮಗಳನ್ನ ನಾವು ಕೈಗೊಳ್ತೀವಿ. ಬಹಳ ಅವಶ್ಯ ಇರುವಂತ ಮೂರೇ ಮೂರು ಬೇಡಿಕೆಗಳನ್ನ ನೀವು ಈಡೇರಿಸಿದ್ದೀರಾ. ಮತ್ತೆ ಇಲ್ಲಿವರೆಗೂ ನೀವು ಎಲ್ಲರೂ ನಮಗೆ ಇಲಾಖೆಯವರ ಜೊತೆ ಸಹಕಾರ ಕೊಟ್ಟಿದ್ದೀರಾ. ಇವತ್ತು ತಮ್ಮ ಶಾಂತಿಯುತವಾಗಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿರಾ. ಹಾಗಾಗಿ ಡಿ ಎಫ್ ಕೂಡ ಸಾಹೇಬರು ಕೂಡ ಅವರ ಪ್ರತಿನಿಧಿಯನ್ನ ಎ ಸಿ ಎಫ್ ಸಾಹೇಬರು ನಾವೆಲ್ಲ ಬಂದು ಸ್ವೀಕರಿಸಿದ್ದೀವಿ. ಇದನ್ನ ನಾವು ಪ್ರಾಮಾಣಿಕವಾಗಿ ನಮ್ಮ ಮೇಲಧಿಕಾರಿಯಲ್ಲಿ ಮಾಡಿ ಇದನ್ನ ಯಶಸ್ವಿಗೊಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತೀವಿ. Thank you. Madam ಅವರು, ಎ ಸಿ ಮೇಡಮ್ ಅವರು, ಈ ಭಾಗಶಃ ಅರಣ್ಯ ಏನಿದೆ ಈ ಪ್ರಾಬ್ಲಮ್ಗಳಿಂದ ನಮಗೆ ನೈಂಟಿ ಫೋರ್ ಸಿ ಮತ್ತೆ ಅಕ್ರಮ ಸಮಗ್ರ ಮಂಜೂರು ಮಾಡೋಕ್ಕಾಗ್ತಾ ಇಲ್ಲ. ಅದನ್ನ ನೀವು ಜಂಟಿಯಾಗಿ ಅಳತೆ ಮಾಡಿ ಅದನ್ನ ಬೇರ್ಪಡಿಸಿ ಅದನ್ನ ವರದಿ ಕೊಡಬೇಕು ಅಂತೇಳಿ ಈಗ ಇವತ್ತು ನಿಮ್ಮ ಮಂಡೆಕೋಲಲ್ಲೇ ಜಂಟಿ ಸರ್ವೆ ನಡೀತಾ ಇದೆ. ನೂರೈವತ್ತೇಳನೇ ಸರ್ವೆ ನಂಬರ್ ಇವತ್ತು ಜಂಟಿ ಸರ್ವೆ ನಡೀತಾ ಇದೆ. ಎ ಸಿ ಮೇಡಮ್ ಅವರು ಮತ್ತೆ ಬಹಳ ಅದನ್ನ ಮಾನಿಟರ್ ಮಾಡ್ತಾರೆ. ಭಾಗಶಃ ಅರಣ್ಯ ಏನಿದೆ ಅದರ ಸಮಸ್ಯೆಯನ್ನು ಈಡೇರಿಸಬೇಕು ಅಂತೇಳಿ ಒಂದು ತಿಂಗಳು ಟಾರ್ಗೆಟ್ ಕೊಟ್ಟಿದ್ದಾರೆ ನಮಗೆ. ಮಂಡೆಕೋಲು ರಿಸರ್ವ್ ಫಾರೆಸ್ಟ್ ಮತ್ತೆ ಮಂಡೆಕೋಲಲ್ಲಿ ಎಲ್ಲೆಲ್ಲಿ ಭಾಗಶಃ ಅರಣ್ಯ ಇದೆ ಆ ಸರ್ವೆ ನಂಬರ್ಗಳನ್ನ ಸರ್ವೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಈಗ ಅದು ಪ್ರಗತಿಯಲ್ಲಿದೆ, ಇವತ್ತು ಮಾಡ್ತಾ ಇದ್ದಾರೆ ಸರ್ವೇಯರು ಮತ್ತೆ ನಮ್ಮ ಸ್ಟಾಫ್ ಇದ್ದಾರೆ, ಅದನ್ನು ಕೂಡ ನಾವು ಮಾಡ್ತೀವಿ. ಅಲ್ಲ ಅಲ್ಲ ಮಂಡೆಕೋಲು ಫುಲ್ ಮಾಡಬೇಕು. ನೂರೈವತ್ತೇಳರಲ್ಲಿ ನೂರ ಐವತ್ತಾರು ಎಕರೆ ಇದೆ ಅಂತ ಫಸ್ಟ್ ಅದನ್ನು ತಗೊಂಡು ಇವತ್ತು ಮಾಡ್ತಾ ಇದ್ದಾರೆ, ಎಲ್ಲದನ್ನು ಮಾಡ್ತಾರೆ.
ಈ ಹಿಂದೆ ಜಂಟಿ ಸರ್ವೆ ಆದ್ದು ಇನ್ನೂ ರಿಪೋರ್ಟ್ ಬಂದಿಲ್ಲ ಸರ್, ಒಂದು ವರ್ಷ ಕಳೆಯಿತು.
ಇಲ್ಲ ಮೇಡಮ್, ಅದು ಮುನ್ನೂರ ಐದು ಬಾರ್ ಎರಡರದ್ದು ಜಂಟಿ ಸರ್ವೆ ಆಗಿ ಅದರದ್ದು ರಿಪೋರ್ಟ್ ಬಂದಿದೆ. ಆದ್ರೆ ಒಟ್ಟು ವಿಸ್ತೀರ್ಣದಲ್ಲಿ ಸ್ವಲ್ಪ ಅದರದ್ದು ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಅದು ರಾಜ್ಯ ಮಟ್ಟದಲ್ಲಿ ಅದನ್ನ ಡಿಸಿಷನ್ ತಗೊಳ್ಬೇಕು. ಅದನ್ನ ಈಗ ನಮ್ಮ ಸಿ ಎಫ್ ಇಂದ ಎ ಪಿ ಸಿ ಸಿ ಎಫ್ಗೆ ಅದನ್ನು ಬರೆದಿದ್ದೀವಿ. ನಿಮ್ಮ ಮುನ್ನೂರ ಐದು ಬಾರ್ ಎರಡು ಸರ್ವೆ ನಂಬರ್ ಏನಿದೆ ಅದು ಸರ್ವೆ ಆಗಿದೆ, ರಿಪೋರ್ಟು ಬಂದಿದೆ. ಅದರ ವ್ಯತ್ಯಾಸ ಸ್ವಲ್ಪ ಅದು ಹೆಚ್ಚು ಕಡಿಮೆ ಇದೆ. ಅದನ್ನ ತೀರ್ಮಾನ ಸ್ಟೇಟ್ ಲೆವೆಲ್ ತೊಗೊಳ್ಬೇಕಾಗಿರೋದು ಅದು ಅಲ್ಲಿದೆ. ಅದ್ರ ಬಗ್ಗೆ ನಮಗೆ ಡಿಟೇಲ್ ಮಾಹಿತಿ ಕೊಡ್ತೀನಿ ಬೇಕಾದ್ರೆ ನೋಡಿ. ಅಕೇಶದ ಒಂದು ಒಳ್ಳೆ ಕೆಲಸ ಹೇಳಿದ್ರಿ ನೀವು, ನಮಗೆ ಬಹಳ ಸುಲಭ ಮಾಡಿಕೊಟ್ರಿ ನೀವು. ಯಾಕೆಂದ್ರೆ ನಮಗೆ ಅದನ್ನ ಕಡಿಯೋದು ಹೆಂಗೆ ನಮಗೆ ಖರ್ಚಿತ್ತು. ಇವಾಗ ನೀವೇ ಅದನ್ನ ಕಡ್ಕೊಳ್ತೀರಿ ಅಂತ ಹೇಳಿದ್ದೀರಾ. ನಮ್ಮ ಇಲಾಖೆಯ ಒಬ್ರು ಸ್ಟಾಫ್ ಬರ್ತಾರೆ, ಅವರ ಸುಪರ್ದಿಯಲ್ಲಿ ನಾವು ಬೇರೆ ಬೇರೆ ಗಿಡಗಳನ್ನ ನೆಟ್ಟಿದ್ದೀವಿ. ಅಕೇಶ ಪ್ಲಾಂಟೇಶನ್ಗಳನ್ನ ಕಟ್ ಮಾಡಿದ್ಮೇಲೆ ನಾವು ಯಾವುದೇ ಅಕೇಶನ್ನ ಬೆಳೆಸ್ತಾ ಇಲ್ಲ ಸುಮಾರು ವರ್ಷಗಳಿಂದ. ಆದ್ರೆ ಇವ್ರು ಹೇಳಿದ ಹಾಗೆ ಅಲ್ಲಿ ನ್ಯಾಚುರಲ್ ಆಗಿ ಬೀಜ ಬಿದ್ದು ಬೆಳೆದ್ಬಿಟ್ಟಿದೆ. ಅದು ಯಾವ ರೀತಿ ಬೆಳೆದಿದೆ ಅಂದ್ರೆ ನಾವು ನೆಟ್ಟಂತ ಇನ್ನಿತರ ಗಿಡ ಏನಿದೆ ಅದು ಬೆಳಿಲಿಕ್ಕೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ನೀವೇ ಅಲ್ಲಿ ಸ್ಥಳೀಯರು ಬಂದ್ರೆ ನಮ್ಮ ಗಿಡಗಳಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಅಕೇಶದ ಏನಿದೆ ಅದನ್ನು ನೀವೇ ಕಟ್ ಮಾಡ್ಕೊಳ್ಳಿಕ್ಕೆ ಖಂಡಿತವಾಗಿ ಮಾಡ್ತೀವಿ. ನಮ್ಮ ಕೆಲಸನ ನೀವು ಸುಲಭ ಮಾಡಿದ್ರಿ.